ಇತ್ತೀಚೆಗೆ ನಮ್ಮ ಈಶ್ವರಪ್ಪನು ಅದನ್ನೇ ಕೇಳ್ತಾರೆ. ನನ್ನ ಆ ಈಶ್ವರಪ್ಪ ಹೇಳ್ತಾರೆ, ಅವ್ರದ್ದು ಎದೆ ಬಗೆದು ಬಿಟ್ರೆ ಒಂದ್ ಕಡೆ ರಾಮ ಇದ್ದಾನಂತೆ, ಇನ್ನೊಂದ್ ಕಡೆ ಮೋದಿ. ಬಗೆದು ನೋಡ್ಬೇಕು ನಾನು ಉಳಿತಾನ ಹೆಂಗೆ ಅಂತ. ಹೃದಯ ಇಲ್ಲ ಅಂತ ಆಯ್ತಲ್ಲ, ಹೃದಯ ಬಗದ ಮೇಲೆ ಏನು ಆಂಜನೇಯನ ವಂಶಸ್ಥರು ಇವರು. ಹೃದಯ ಬಗದ ತಕ್ಷಣಕ್ಕೆ ರಾಮ ಕಂಡು ಬಿಡಕ್ಕೆ ಹೋಗ್ಲಿ, ಅಷ್ಟಕ್ಕೆ ಸುಮ್ಮನಾದ್ರ ಈಶ್ವರಪ್ಪನವರು. ಇನ್ನೊಂದು ಮಾತು ಹೇಳಿದ್ರು ಅವರು, ಸನ್ಮಾನ್ಯ yadiyurappa ನವರ ಎದೆಯನ್ನ ಬಗೆದ್ರೆ ಒಂದ್ ಕಡೆ ಅವರ ಮಕ್ಕಳು ಕಾಣ್ತಾರೆ ಅಂತ, ಇನ್ನೊಂದ್ ಕಡೆ ಯಾರು ಯಾರದು ಯಾರದು ಆ ತರ ಒಬ್ಬ ಹಿರಿಯ ರಾಜಕಾರಣಿ, ಎಂಬತ್ತು ಎಂಬತ್ತೈದು ವರ್ಷ ಆಗಿರ್ತಕ್ಕಂಥ ವಯೋವೃದ್ಧನ ಬಗ್ಗೆ ಯಾವುದೋ ಒಂದು ಹೆಣ್ಣಿನ ಹೆಸರು ಹೇಳಿ ನಿಮ್ಮ ಹೃದಯದಲ್ಲಿ ಅವರಿದ್ದಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕಲ್ವಾ? ಆ ಹಿರಿಯ ನಾಯಕನ ಬಗ್ಗೆ ಈಶ್ವರಪ್ಪನವ್ರು ಹೇಳಿದ್ರು. ಅವ್ರು ಹೆಂಗೆ ಈ ಇಳಿ ವಯಸ್ಸೊಳಗೆ ಅಂತ ಒಂದು ಆಪಾದನೆನ ಆರೋಪ ಹೊತ್ಕೊಂಡು ತಮ್ಮ ಮಕ್ಕಳೆದುರಿಗೆ ಹೆಂಗ್ ತಲೆ ಎತ್ಕೊಂಡು ಓಡಾಡಬೇಕು, ಮೊಮ್ಮಕ್ಕಳೆದುರಿಗೆ ಹೆಂಗ್ ಓಡಾಡಬೇಕು, ಸೊಸೆರೆದುರಿಗೆ ಏನಂತ ತಲೆ ಎತ್ಕೊಂಡು ತಿರುಗಬೇಕು, ಸೊಸೆರೆದುರಿಗೆ ಅವ್ರ ಹೃದಯದಾಗ ಅವ್ರು ಯಾರೋ ಇದಾರಂತೆ ಈ ವಯಸ್ಸಲ್ಲೂ. ನೋಡಿ, ಮುಂಚಂಗಾರೆ ಕತೆ ಏನು, ಈಗಲೇ ಹಿಂಗಿದ್ದ ಮೇಲೆ ಅದನ್ನು ಯಾರೂ ಅಲ್ಲಗಳಿಲಿಲ್ಲ. ನಾನು ಒಂದು ಕಾಲದಲ್ಲಿ ಬಿಜೆಪಿಯಲ್ಲಿದ್ದೆ. ನಾನಿದ್ದಾಗ ಈ ಮಾತನ್ನ ಹೇಳಿದ್ರೆ ಯಾರಾದ್ರೂ ಅದಕ್ಕೆ ತಕ್ಕ ಉತ್ತರ ಕೊಡ್ತಾ ಇದ್ದೆ. ಯಾಕೆಂದ್ರೆ ಅವಾಗ ನಮ್ಮ ನಾಯಕರಾಗಿದ್ದರು. ಇವತ್ತು ಒಬ್ರು yadiyurappa ನವರ ಪರವಾಗಿ ಮಾತಾಡೋರಿಲ್ಲ, ಒಬ್ರು ಮಾತಾಡೋದಿಲ್ಲ. ಈಶ್ವರಪ್ಪ ಹೇಳಿದ್ದಕ್ಕೆಲ್ಲ ಮೌನವಾಗಿದ್ದಾರೆ. ನೀವೇ ಇಲ್ಲಿ ನಿಂತಿರ್ತಕ್ಕಂಥ ಯುವಕರು, ನಿಮ್ಮ ತಂದೆ ಬಗ್ಗೆ ಯಾರಾದ್ರೂ ಏನಾದ್ರು ಅಂದ್ರೆ ಸುಮ್ಮನೆ ಮನೆಗೆ ಹೋಗ್ತೀರಾ? ಏನ್ ಮಾಡ್ತಿದ್ರಿ? ನಾಲ್ಕು ದೌಡೆ ಉದುರು. ಯಾರೂ ಏನು ಕೇಳಲಿಲ್ಲ, ಹೋಗ್ಲಿ ಬೇಡ. ಆ ಅಪ್ಪನ ಆಸ್ತಿಗೆ ಉತ್ತರಾಧಿಕಾರಿಗಳಾಗಕೊಂಡಿರೋರು, ಅಪ್ಪನ ಅಧಿಕಾರಕ್ಕೆ ವಾರಸ್ದಾರಾಗಕೊಂಡಿರೋರು, ಆ ಇಬ್ರು ಮಕ್ಕಳಾರು ಕೇಳ್ಬೇಕಾದ್ರೆ ಏನೇ ನಮ್ಮ ಅಪ್ಪನ ಬಗ್ಗೆ ಹೆಂಗ್ ಮಾತಾಡ್ತಾ ಇದ್ಯಾ, ಹಲ್ಲು ಬಿಗಿ ಹಿಡ್ಕೊಂಡು ಮಾತಾಡು ಅಂತ ಹೇಳ್ಬೇಕಿತ್ತಲ್ವಾ? ಹೇಳಲೇ ಇಲ್ಲ. ಅಪ್ಪನ ಆಸ್ತಿ ಬೇಕು, ಅಪ್ಪನ ಅಧಿಕಾರ ಬೇಕು, ಆದ್ರೆ ಅಪ್ಪನ ಮರ್ಯಾದೆ ಬೇಡ, ದುಡ್ಡು ಬೇಕು.
ಅಪ್ಪನ ಮರ್ಯಾದೆಯನ್ನ ಕಾಪಾಡಕ್ಕಾಗದಿರ್ತಕ್ಕಂಥ ಮಕ್ಕಳು ಎಂ ಪಿಗಳಾಗಿ ಈ ದೇಶದ ಮರ್ಯಾದೆ ಕಾಪಾಡಕ್ ಸಾಧ್ಯ ಇದೆಯಾ? ಈ ದೇಶದ ಮರ್ಯಾದೆ ಕಾಪಾಡಕ್ಕೆ?